ಯಾರು ಕೂಡ ಇವತ್ತಿನ ವಿಚಾರ ಯೋಚನೆ ಮಾಡಿದ್ರೆ RR ನಗರ ಕ್ಷೇತ್ರದ ಶಾಸಕರಾದಂಥ ಮುನಿರತ್ನಮರವರು ನಾನಾಯಕ್ ಶಾಸಕ, ಈಗ ಆಲ್ರೆಡಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲಾತಾಗಿದೆ ಅಂತ ಹೇಳಿ ಈಗ ಅರೆಸ್ಟ್ ಮಾಡಿದ್ದಾರೆ ಅಂತ ಮಾಹಿತಿ ಬರ್ತಿದೆ. ಈಗ ಆಲ್ರೆಡಿ ಈಗ ಕ್ಷಣದಿಂದ ನೋಡ್ತಾ ಇದ್ರೆ ಮಾಧ್ಯಮದ ಹತ್ರ, ತಮ್ಮ ಮಾಧ್ಯಮದ ಹತ್ರನೇ ಮಾತಾಡ್ತಾರೆ ಆ ವ್ಯಕ್ತಿ, ನಂದಲ್ಲ ಆಡಿಯೋ ಅಂತ ಹೇಳ್ತಾ ಇದ್ದಾನೆ ವ್ಯಕ್ತಿ. ಎಷ್ಟು ಇವ್ರ ವಿರುದ್ಧವಾಗಿ ಕೊಲೆ ಪ್ರಕರಣಗಳಿದೆ, ತನಿಖೆ ಮಾಡಕ್ ಬಂದಾಗ ಕೊಲೆ ಪ್ರಕರಣಗಳಿದೆ, ಮತ್ತೆ ಈ ಬೆದರಿಕೆ ಹಾಕಿರುವಂತ ವಿಚಾರಗಳು, ಮತ್ತೆ ವೋಟರ್ ಐಡಿನ ನಕಲಿ ಮಾಡಿರುವಂತ ವ್ಯಕ್ತಿ ಈ ಶಾಸಕ. ಇವತ್ತು ಎರಡೂ ಜಾತಿಗಳನ್ನು ಗಲಭೆ ತರುವಂತ ಕೆಲಸ ಮಾಡಿರುವಂತ ಈ ನಾಲಾಯಕ ಮುನಿರತ್ನನ್ನ ಆದಷ್ಟು ಬೇಗ ಈ ಬಿಜೆಪಿ ಪಕ್ಷದ ಅಧ್ಯಕ್ಷರಾದಂತ ವಿಜೇಂದ್ರರವರು ಆದಷ್ಟು ಬೇಗ ಈ ವ್ಯಕ್ತಿನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಈ ಭಾರತ ಭೀಮ್ ಸೇನೆ ಒತ್ತಾಯ ಮಾಡ್ತಿದೆ. ಮತ್ತೆ ಈ ವ್ಯಕ್ತಿ ಮುಂದಿನ ದಿನಗಳಲ್ಲಿ ಇಡೀ ದೇಶವನ್ನೇ ಹಾಳು ಮಾಡುವಂತ ಕೆಲಸ ಈ ಶಾಸಕ ಮುನಿರತ್ನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ವ್ಯಕ್ತಿ ವಿರುದ್ಧ ಕಾನೂನು ರೀತಿ ಕ್ರಮ ಕೈ ಜರುಗಿಸ್ಲಿಲ್ಲ ಅಂದ್ರೆ ಬಿಜೆಪಿ ಪಕ್ಷದಿಂದ ವಜಾಗೊಳಿಸ್ಲಿಲ್ಲ ಅಂತ ಪಕ್ಷದಲ್ಲಿ ಬಂದಾಗ ಭಾರತ ಭೀಮ್ ಸೇನೆ ಎಲ್ಲ ರಾಜ್ಯ ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಕೂಡ ಕರೆ ಕೊಟ್ಟು ಶಾಸಕ ಮುನಿರತ್ನ ಮನೆ ಮುಂಭಾಗ ತಮಟೆ ಚಳುವಳಿ ಮಾಡಿ ವಜಾಗೊಳಿಸೋವರೆಗೂ ಬಿಜೆಪಿ ಪಕ್ಷದ ವಿರುದ್ಧ ಹೋರಾಟ ಮಾಡಕ್ಕೆ ಭಾರತ ಭೀಮ್ ಸೇನೆ ಇಡೀ ರಾಜ್ಯದ ಭಾರತ ಭೀಮ್ ಸೇನೆ ಶಾಸಕ ಮುನಿರತ್ನಂ ವಿರುದ್ಧ ತಮಟೆ ಚಳುವಳಿಗೆ ನಾವು ಮುಂದಾಗ್ತೀವಿ. ಹಾಗೆ ಈಗ ಅವ್ರು ಕೊಡ್ತಾ ಇರೋಂಥ ಸ್ಟೇಟ್ಮೆಂಟ್ ತಾವೆಲ್ಲ ಮಾಧ್ಯಮ ಮಿತ್ರರು ನೋಡ್ತಾ ಇದ್ದೀರಿ. ಏನಂತ, ನಂದೇ ಇದು ವಾಯ್ಸ್ ರೆಕಾರ್ಡಿಂಗ್ ಅಲ್ಲ, ಅದನ್ನ ತೀರ್ಮಾನ ಮಾಡ್ಬೇಕಾಗಿರೋದು ಕಾನೂನು. ಈ ಸರ್ಕಾರ ಇದೆ, ಈ ಸರ್ಕಾರದಲ್ಲಿ ಗೃಹ ಮಂತ್ರಿಗಳಾಗಿರುವಂತ ಪರಮೇಶ್ವರ್ ಅವರು, ಇದು ಹೆಚ್ಚಿನ ಜವಾಬ್ದಾರಿ ಅವ್ರಿಗಿರುತ್ತೆ. ಹಾಗಾಗಿ ಆದಷ್ಟು ಬೇಗ ಇತಿ ವಿರುದ್ಧ ನೀವೇನಾನ ಕಾನೂನು ರೀತಿ ಕ್ರಮ ಜರುಗಿಸಿದ ಪಕ್ಷದಲ್ಲಿ ಇಡೀ RR ನಗರ ಗಲಭೆ ಹೇಳೋದ್ರಲ್ಲಿ ಯಾವುದೇ ಸಂದೇಶ ಇಲ್ಲ. ಆದಷ್ಟು ಬೇಗ ಈ ವ್ಯಕ್ತಿ ವಿರುದ್ಧ ಕಾನೂನು ಈ ವಾಯ್ಸ್ ಅನ್ನ
ರಾಜ್ಯಾದ್ಯಂತ ಪ್ರತಿಭಟನೆ.
ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿದೆ. ತಾವೆಲ್ಲರ ಮಾಧ್ಯಮ ಮಿತ್ರರು ನೋಡಿದಿರ ಆಲ್ರೆಡಿ. ಅದನ್ನೆಲ್ಲ ಗೊತ್ತಾದ ನಂತರ ಔಸ್ಕೊಳ್ಳೋಂಥ ವ್ಯವಸ್ಥೆ ಇರ್ಲಿಲ್ಲ ಅವರಲ್ಲಿ. ನಂದೆಲ್ಲ ವಾಯ್ಸು ಅಂತ ಅಂದ್ಮೇಲೆ ಈ ಶಾಸಕ ಔಸ್ಕೊಳ್ಳೋಂಥ ವ್ಯವಸ್ಥೆ ಇರ್ಲಿಲ್ಲ. ಹೋಗಿ ಎಲ್ಲೋ ಒಂದು ಗೆಸ್ಟ್ ಹೌಸ್ ಅಲ್ಲಿ ಔಸ್ಕೊಂಡಿದ್ದಾನೆ. ನಂದಲ್ಲ ಅಂತ ಮೇಲೆ ಫೈಟ್ ಮಾಡ್ಬೋದಿತ್ತು. ಯಾವುದೋ ಒಂದು ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಅವರು ಕೋರ್ಟ್ ಮುಖಾಂತರ ಹೋಗಿ ತಗೊಂಬರ್ಬೋದು, ಸ್ಟೇ ತಗೊಂಬರ್ಬೋದಿತ್ತು. ಬಟ್ ಅದನ್ನ ಮಾಡೋದ್ ಬಿಟ್ಟು ನಾನು ಅಲ್ಲ ಅಂತ ಹೇಳ್ಕೊಳಕ್ಕೆ
ಕಳ್ಳನ ರೀತಿ ಓಡೋಗುವಂತ.
ಸ್ವಲ್ಪ ನನಗೆ ಹುಷಾರಿಲ್ದಿರೋ ಕಾರಣ. ಹಾಗಾಗಿ ಈ ವ್ಯಕ್ತಿ ಔಸ್ಕೊಂಡಿರೋದ್ರಿಂದ ಇವತ್ತು ಕರ್ನಾಟಕ ಪೊಲೀಸ್ಗೆ ನಿಜವಾಗ್ಲೂ ಧನ್ಯವಾದಗಳನ್ನ ತಿಳಿಸ್ತೀನಿ ನಾನು. ಯಾಕಂದ್ರೆ ನಾವು ದಲಿತ ಸಂಘಟನೆ ಎಲ್ಲಿ ಎಚ್ಚೆತ್ತಾಗ ಏನಾಗ್ತದೆ ಅನ್ನೋದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅನ್ಯಾಯ ಆಗಂತ ಕಣ್ಣಿಂದ ನೋಡ್ಕೊಂಡು ನಿಂತ್ಕೋಬೇಡಿ ಅಂತ. ಇವತ್ತು ನಾವು ಧ್ವನಿ ಎತ್ತಿದ ತಕ್ಷಣ ಕರ್ನಾಟಕ ಪೊಲೀಸ್ ಇಮಿಡಿಯೇಟ್ಲಿ ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸ ಮಾಡಿದ್ದಾರೆ. ನಾವು ಕರ್ನಾಟಕ ಪೊಲೀಸ್ಗೆ ಮೊದಲ ಧನ್ಯವಾದ ತಿಳಿಸ್ತಾ ಇದ್ದೀವಿ. ನಂತರ ಈ ವ್ಯಕ್ತಿ ವಿರುದ್ಧ ಅಟ್ರಾಸಿಟಿ ಕೇಸ್ ದಾಖಲಾತಿ ಏನಿದೆ ಸೆಕ್ಷನ್, ಆ ಸೆಕ್ಷನ್ ಪ್ರಕಾರವಾಗಿ ಅವನ್ನ ಜೈಲಿಗೆ ಕಳಿಸ್ಬೇಕು. ಮುಂದಿನ ದಿನಗಳಲ್ಲಿ ಈ ವ್ಯಕ್ತಿನ ನೋಡಿ ಮತ್ತೆ ಯಾವ ಶಾಸಕರುಗಳು ಕೂಡ ಯಾವುದೇ ವ್ಯಕ್ತಿ ಆಗಿರ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದ ಕೆಳಗಡೆ ಎಲ್ಲರೂ ಕೆಲಸ ಮಾಡ್ತಾ ಇರೋದ್ರಿಂದ ಯಾರೂ ಕೂಡ ಜಾತಿ ನಿಂದನೆ ಮಾಡುವಂಥದ್ದು ಇಲ್ಲ. ಹಾಗಾಗಿ ಈ ಕಿಡಿಗೇಡಿ ಮುನಿರತ್ನಂ ಅವ್ರನ್ನ ಕರ್ನಾಟಕ ಪೊಲೀಸ್ಗೆ ನಾವು ಕೇಳ್ಕೊಳ್ಳೋದಿಷ್ಟೇನೆ, ಭಾರತ ಭೀಮ್ ಸೇನೆ ಅಟ್ರಾಸಿಟಿ ಕೇಸ್ ಏನ್ ದಾಖಲಾತಿ ಆಗಿದೆ, 5 ರಿಂದ 7 ವರ್ಷಗಳ ಕಾಲ ಶಿಕ್ಷೆ ಆಗಬೇಕು ಅಂತ ಕಾನೂನಲ್ಲಿದೆ ಸೆಕ್ಷನ್ ಪ್ರಕಾರ. ಅದನ್ನ ತಾವು ದಯವಿಟ್ಟು ಗೃಹ ಮಂತ್ರಿ ಪರಮೇಶ್ವರ್ ಅವರು ಪೊಲೀಸ್ ಇಲಾಖೆಗೆ ಆದಷ್ಟು ಬೇಗ ನೀವು ಅದನ್ನ ಮಾಹಿತಿ ಕೊಟ್ರೆ ಅವರ ಕೆಲಸ ಮಾಡುವಂತ ಕೆಲಸ ಕರ್ನಾಟಕ ಪೊಲೀಸ್ ಮಾಡ್ತದೆ.
ಶಾಸಕ ಸ್ಥಾನ.
ಅದು ಸ್ಥಾನದಿಂದ ವಜಾಗೊಳಿಸ್ಬೇಕು. ಈ ಬಿಜೆಪಿ ಪಕ್ಷ ಹಿಂದುತ್ವ ಪಕ್ಷ ಇರೋದ್ರಿಂದ ಇವತ್ತು ಹಿಂದೂ ಮತ್ತೆ ದಲಿತರಿಗೂ ತಂದಿ ಕೆಲಸ ಮುನಿರತ್ನ ಮಾಡ್ತಿರುವಂತ ಕೆಲಸ. ಆದಷ್ಟು ಬೇಗ ವ್ಯಕ್ತಿನ ನಿಮ್ಮ ಬಿಜೆಪಿ ಪಕ್ಷದಿಂದ ವಜಾಗೊಳಿಸಿ, ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಈ ಭಾರತ ಭೀಮ್ ಸೇನೆ ನಾವು ಒತ್ತಾಯ ಮಾಡಿ ತಮಗೆ ಮಾಹಿತಿ ಕೊಡ್ತೇವೆ.
ಯಾಕೆ ಸರ್ ಅಷ್ಟೊಂದು ಅಗ್ರ ಆಗೋಯ್ತಾ ಅಂತ, ಒಂದು ಸಮುದಾಯ ಅಷ್ಟೊಂದು ತಾರತಮ್ಯ ಮಾಡೋಂಥದ್ದು ಏನಿದೆ ಅಂತ?
ಸರ್, ಈಗ ಎಲ್ಲಿಂದನೋ ಬಂದಂತ ವ್ಯಕ್ತಿನ ಆರ್ ಆರ್ ನಗರ ಕ್ಷೇತ್ರದಲ್ಲಿ 70,000 ದಲಿತ ಸಮುದಾಯದವರಿದ್ದಾರೆ, ಒಕ್ಕಲಿಗ ಸಮುದಾಯದವರಿದ್ದಾರೆ. ಸಮುದಾಯ ಗಲಭೆ ಕೆಲಸ ಈಗ ಮಾಡಿರುವಂತದ್ದು. ಓಟ್ನ ದಲಿತ ಸಮುದಾಯ ಬೇಕಾಗಿತ್ತು ಅವ್ರಿಗೆ. ಓಟ್ ನಂತರ ಒಳಗಿನ ರಾಜಕೀಯನೇ ಬೇರೆ, ಹೊರಗಿನ ರಾಜಕೀಯ ಹೆಂಗಿದೆ ನೋಡಿ. ಒಳಗಿನ ಮಾಡೋ ರಾಜಕೀಯ ಕಮಿಷನ್ಗೋಸ್ಕರ ದಲಿತರನ್ನ ದೂರ್ತಾ ಇರುವಂತ ವ್ಯಕ್ತಿ. ಆಮೇಲೆ ಒಕ್ಕಲಿಗರು ಕೂಡ ಎಲ್ಲರೂ ಕೂಡ ಅಣ್ಣ ತಮ್ಮದಿರ ಬಾಂಧವ್ಯದಲ್ಲಿ ನಾವು ಇವತ್ತು ಎರಡೂ ಸಮುದಾಯಕ್ಕೂ ಗಲಭೆ ತರುವಂತ ಕೆಲಸ ಮುನಿರತ್ನಂ ಮಾಡಿದ್ದಾರೆ. ಹಾಗಾಗಿ ಅವ್ರ ವಿರುದ್ಧ ನಾವು ಸ್ವಲ್ಪ ಆಕ್ರೋಶವಾಗಿ ಮಾತಾಡಲೇಬೇಕಾಗ್ತದೆ.
ಈಗ ಕಾನೂನಾತ್ಮಕವಾಗಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಸೊ ಮುಂದೆ ನಿಮ್ಮ ಸಮುದಾಯದಿಂದ ಏನು ಸರ್ ಅವ್ರಿಗೆ ಏನು ಎಚ್ಚರಿಕೆ ಕೊಡ್ತಾರೆ?
ನಮ್ಮ ಸಮುದಾಯದಿಂದ ಎಲ್ಲ ಇಷ್ಟನೇ, ಆದಷ್ಟು ಬೇಗ ಈ ಕಿಡಿಗೇಡಿ ಮುನಿರತ್ನಂ ಅವ್ರನ್ನ ಆದಷ್ಟು ಬೇಗ ಬಿಜೆಪಿ ಪಕ್ಷದಿಂದ ವಜಾಗೊಳಿಸಬೇಕು, ಹುಚ್ಚಾಕ ವ್ಯಕ್ತಿನ.
ಶಾಸಕ ಸ್ಥಾನದಿಂದ ವಜಾಗೊಳಿಸಿ 7 ಗಂಟೆ ಅಂತ
ಈ ಅಟ್ರಾಸಿಟಿ ದಾಖಲೆ ಪ್ರಕಾರವಾಗಿ 5 ದಿನಗಳ ಕಾಲ ಶಿಕ್ಷೆ ಆಗ್ಬೇಕು. ಈಗ ಆಲ್ರೆಡಿ ಅವ್ರ ಮಾಧ್ಯಮದವ್ರಿಗೆ ಅವರೇ ಬಿಟ್ಕೊಡ್ತಿದ್ದಾರೆ ಏನಂತ, ನನಗೆ ವಾಯ್ಸ್ ರೆಕಾರ್ಡಿಂಗ್ ಇಲ್ಲ ಅಂತ. ಅವರು ಮಾಧ್ಯಮದವ್ರು ಬಿಡಕ್ಕೆ ಬಿಡಬಾರ್ದು, ಅವ್ರನ್ನ ಜೈಲ್ ಕಳಿಸ್ಬಿಡ್ಬೇಕು ಮೊದ್ಲು ಅವ್ರನ್ನ. ಆಮೇಲೆ ಕಾನೂನುಪರವಾಗಿ ಅವ್ರ ಎವಿಡೆನ್ಸ್ ತಗೋಬೇಕಾಗಿರೋದು, ಅವ್ರು ಜೈಲ್ಗೆ ಹೋದ್ಮೇಲೆ ಕೋರ್ಟ್ಗೆ ಸಬ್ಮಿಟ್ ಮಾಡ್ಬೇಕಾಗಿರೋದು. ಬಟ್ ಇವ್ರು ಹಂಗ್ ಮಾಡ್ತಾ ಇಲ್ಲ, ಅವ್ರು ಹೊರಗಡೆ ಬಿಟ್ಬಿಟ್ಟು ಮೇಯಕ್ಕೆ ಬಿಡ್ತಾ ಇರೋದು ಹುಲ್ನ. ಇನ್ನು ಎಷ್ಟು ಜನ ಹಾಳು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು.
ಸತ್ಯ.
ಸರಿನಾ? ಹಾಗಾಗಿ ಅವನ ವಿರುದ್ಧ ನಾವು ಸ್ವಲ್ಪ ಶಿಕ್ಷೆ ಕೊಡ್ಲೇಬೇಕಿದೆ ಕಾನೂನು ಪ್ರಕಾರವಾಗಿ.
ಅಂದ್ರೆ ಇದಕ್ಕೆ ಕ್ರಮ ಹೊರಡಿಲ್ಲ ಅಂತಂದ್ರೆ, ಈಗ ಬಿಜೆಪಿಯವರು ನಿಮ್ಮ ಒತ್ತಾಯಕ್ಕೆ ಮಣಿಲಿಲ್ಲ ಅಂತಂದ್ರೆ ನೀವು ಮುಂದೆ ಏನ್ ಮಾಡ್ತೀರಿ?
ನಾವು ಬಿಜೆಪಿ ವಿರುದ್ಧ ಮತ್ತು ಈ ಶಾಸಕ ಮುಂದಾಗ ತಮಟೆ ಚಳುವಳಿ ಮಾಡೋದಂತ ಸತ್ಯ.
ಅಂದ್ರೆ ಏನ್ ಹೇಳ್ತೀವಿ ಸರ್, ತಮಟೆ ಚಳವಳಿ?
ಸರ್, ಈ ತಮಟೆ ಚಳುವಳಿ ಯಾಕೆ ಅಂತ ಇವತ್ತು ಮಾತನ್ನ ಜಾತಿ ಸಮುದಾಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡುವಂತ ಕೆಲಸ ಇಡೀ ರಾಜ್ಯದಂತ ಎಲ್ಲ ದಲಿತ ಪರ ಸಂಘಟನೆ, ಭೀಮಸೇನೆ ಒಂದೇ ಅಲ್ಲ, ಎಲ್ಲಾ ದಲಿತ ಪರ ಸಂಘಟನೆಯವರು ಕೂಡ ಈ ಸಂದರ್ಭದಲ್ಲಿ ಎಲ್ಲರೂ ಒಂದಾಗಿ ಈ ಶಾಸಕ ಮುನಿರತ್ನಂ ವಿರುದ್ಧ ಮನೆ ಮುಂಭಾಗ ಮತ್ತೆ ಬಿಜೆಪಿ ವಿರುದ್ಧ, ಬಿಜೆಪಿ ಬಂದ್ರೆ ಯಾವ್ದು ಗೊತ್ತಿಲ್ಲ, ಅವರು ಬಿಜೆಪಿ ಸಮುದಾಯದ ವಿರುದ್ಧ ಧ್ವನಿ ಎತ್ತಿರುವಂತದ್ದು ಮೇಲೆ. ಹಾಗಾಗಿ ಇದು ಸಂಪೂರ್ಣ ಜವಾಬ್ದಾರಿ ಬಿಜೆಪಿ ತಗೋಬೇಕಾಗಿರೋದ್ರಿಂದ ಇದನ್ನ ಕಾನೂನು ಪ್ರಕಾರ ಅವರು ತಗೊಳ್ಳಿಲ್ಲ ಅಂದ್ರೆ ಬಿಜೆಪಿ ವಿರುದ್ಧ ಕೂಡ ನಾವು ಹೋರಾಟ ಮಾಡಕ್ಕೆ ನಾವು ರೆಡಿ ಇದೀವಿ ಸರ್.
ಸಾಕಲ್ವಾ?